ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಷೇಧಾರ್ಥಕ ಕ್ರಿಯಾಪದಗಳು. ನಿಷೇಧ ಎಂದರೆ ಕ್ರಿಯೆಯು ನಡೆದಿಲ್ಲ ಅಥವಾ ನಡೆಯುವುದಿಲ್ಲ ಎಂದರ್ಥ. ಈ ರೀತಿ ಬರುವ ಅಥವಾ ಅರ್ಥ ಕೊಡುವ ಪದಗಳು ನಿಷೇಧಾರ್ಥಕ ಕ್ರಿಯಾಪದಗಳು. ಇಲ್ಲಿ ಧಾತು ಮತ್ತು ನಿಷೇಧ ಕ್ರಿಯಾಪದ ರೂಪ ಉದಾಹರಣೆಗಳೊಂದಿಗೆ. ತರು ಅನ್ನುವುದು ಧಾತು ರೂಪದಲ್ಲಿ ಒಂದು ಪದ. ಅದೇ ನಿಷೇಧ ಕ್ರಿಯಾಪದ ರೂಪದಲ್ಲಿ ತಾರನು, ತರುವುದಿಲ್ಲ, ತರುತ್ತಿಲ್ಲ, ತರಲಿಲ್ಲ, ತರಲಾಗದು, ತರಕೂಡದು, ತರಬೇಡ, ತರಲಾರನು, ತರನು, ತಂದಿಲ್ಲ ಮುಂತಾದವುಗಳು. ಇನ್ನೊಂದು ಉದಾಹರಣೆ ಬರು. ನಿಷೇಧ ಕ್ರಿಯಾಪದ ರೂಪದಲ್ಲಿ ಬಾರನು, ಬರುವುದಿಲ್ಲ, ಬರುತ್ತಿಲ್ಲ, ಬರಲಿಲ್ಲ, ಬರಲಾಗದು, ಬರಕೂಡದು, ಬರಬೇಡ, ಬರಲಾರನು, ಬಾರನು, ಬಂದಿಲ್ಲ. ಅದೇ ರೀತಿ ನಗು ಧಾತು ರೂಪದಲ್ಲಿ, ಇದು ನಿಷೇಧ ರೂಪದಲ್ಲಿ, ನಿಷೇಧ ಕ್ರಿಯಾರೂಪದ ರೂಪದಲ್ಲಿ ನಗನು, ನಗುವುದಿಲ್ಲ, ನಗುತ್ತಿಲ್ಲ, ನಗಲಿಲ್ಲ, ನಗಲಾಗದು, ನಗಕೂಡದು, ನಗಬೇಡ, ನಗಲಾರನು, ನಕ್ಕಿಲ್ಲ ಇತ್ಯಾದಿ. ತಿನ್ನು ಅನ್ನುವುದು ಧಾತು ರೂಪ ಪದದಲ್ಲಿ, ಇದು ನಿಷೇಧ ರೂಪದಲ್ಲಿ ತಿನ್ನನು, ತಿನ್ನುವುದಿಲ್ಲ, ತಿನ್ನುತ್ತಿಲ್ಲ, ತಿನ್ನಲಿಲ್ಲ, ತಿನ್ನಲಾಗದು, ತಿನ್ನಕೂಡದು, ತಿನ್ನಬೇಡ, ತಿನ್ನಲಾರನು, ತಿಂದಿಲ್ಲ ಮುಂತಾದವುಗಳು. ಕಲಿ ಅನ್ನುವುದು ಉದಾಹರಣೆ ಧಾತು ರೂಪದಲ್ಲಿ ಇದು ನಿಷೇಧ ಕ್ರಿಯಾಪದ ರೂಪದಲ್ಲಿ ಕಲಿಯನು, ಕಲಿಯುವುದಿಲ್ಲ, ಕಲಿಯುತ್ತಿಲ್ಲ, ಕಲಿಯಲಿಲ್ಲ, ಕಲಿಯಲಾಗದು, ಕಲಿಯಕೂಡದು, ಕಲಿಯಬೇಡ, ಕಲಿತಿಲ್ಲ ಮುಂತಾದವುಗಳು. ಈ ರೀತಿ ನಿಷೇಧ ಕ್ರಿಯಾಪದ ರೂಪದಲ್ಲಿ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.